ಏನಂತೆ ಏನಂತೆ ಬರ್ತಿದಂಗೆ ಅಕ್ಕ ಇಲ್ಲ ಅಂತೆ. Good morning. Time ಬಂದು 6:45 ಆಯ್ತಲ್ವ, ತೋರಿಸ್ದೆ. Welcome back to the channel Krupa Malnad. ನಾನು ಕೃಪಾ. ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ, ಇವತ್ತು ಮಗನ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ವಿ. ಇವತ್ತು ಶನಿವಾರ, ಶುಕ್ರವಾರನೂ ಅವನಿಗೆ ರಜಾ ಇತ್ತು. ಯಾಕಂದರೆ 10thದು ಬೋರ್ಡ್ ಎಕ್ಸಾಮ್ ನಡೀತಾ ಇದೆ. ನಾನು ಇದು ಹೇಳ್ತಾ ಇರೋದು ಮಾರ್ಚ್ 1ನೇ ತಾರೀಕಿನ ವಿಡಿಯೋ ಇದು. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ ಅನ್ನೋ ಗೊತ್ತಿಲ್ಲ, ಯಾಕಂದರೆ ಊರಿನ ವಿಡಿಯೋ ಬರ್ತಾ ಇರುತ್ತೆ ಈ ಟೈಮಲ್ಲಿ. ಹಾಗಾಗಿ ಊರಿನ ಮುಗಿದ ತಕ್ಷಣ ಈ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಅಲ್ಲಿ ತಲ್ಲಿಗೆ ಹಂಗೆ ಮುಗಿಸಿದ್ರೆ ಚೆನ್ನಾಗಿ ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಶ್ರೇಯುದು ಶುಕ್ರವಾರ ರಜಾ ಇತ್ತು ಅವರಿಗೆ, ಬೋರ್ಡ್ ಎಕ್ಸಾಮ್ ಇತ್ತಂತೆ 10thದು. ಶ್ರೇಯು ಏನಂದ, ಗುರುವಾರ ಫೋನ್ ಮಾಡ್ದನು, ಶುಕ್ರವಾರ ಬನ್ನಿ ಮಮ್ಮಿ ಕರ್ಕೊಂಡು ಹೋಗಿ 9 ಗಂಟೆ ಒಳಗೆ ಬೋರ್ಡ್ ಎಕ್ಸಾಮ್ ಇದೆ ಅಂತ ಹೇಳ್ದ. ಆಮೇಲೆ ಅವನು ಹೇಳ್ತಾನೆ, ಪಾಪ ವಾರ್ಡನ್ ಕೇಳಬೇಕಲ್ವ, ಹಾಗಾಗಿ ಮತ್ತೆ ಫೋನ್ ಮಾಡಿದೆ. ಅಯ್ಯೋ ಬೇಡ ಮೇಡಮ್, EXAM TIME ಅಲ್ವಾ, ಹಾಗಾಗಿ ಬೇಡ ಬೇಡ ಅಂದ್ರೆ ಅವ್ರಿಗೆ ಈಗಲೂ ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ನಾನು ಒತ್ತಾಯ ಮಾಡಲಿಲ್ಲ ಅವರಿಗೆ, ಯಾಕಂದರೆ ನೀವು ಹೆಂಗೆ ಹೇಳ್ತೀರ ಹಾಗೆ ಸರ್ ಅಂತ ಹೇಳಿದ್ವಿ. ಆಮೇಲೆ ನಾನು ಶ್ರೇಯು ಹೇಳಿದ್ದೆ ಕೂಡ, ಶ್ರೇಯು ಹೆಂಗಿದ್ರು ಅವ್ನು ಈ ತಿಂಗಳು ಎಂಡಿಗೆ ಬರ್ತಾನೆ, ಹಾಗಾಗಿ ಬೇಡ ಮಗ, ಮತ್ತು ಎರಡೆರಡು ಸಲ ಎಂತಕ್ಕೆ ಬರೋದು, ನಾವು ಅಲ್ಲೇ ದುಡ್ಡು ಹಾಕ್ತೀವಿ, ಅಲ್ಲೇ ಸರ್ ಹತ್ರ ಕೇಕ್ ತರಿಸಿ ಅಲ್ಲಿ ಮಾಡ್ತಾರೆ ಬರ್ತಡೇನ. ಈಗ ಕೆಲವೊಬ್ರು ಬರೋದಿಲ್ಲಲ್ಲ, ಆವಾಗ ಕೇಕೆಲ್ಲ ತರಿಸಿ ಬರ್ತಡೇ ಸೆಲೆಬ್ರೇಟ್ ಕೂಡ ಮಾಡ್ತಾರೆ ಹಾಸ್ಟೆಲಲ್ಲಿ. ಅವ್ರ ರೂಮ್ಸು ಅವನಿಗೆ ಯಾರು ಬೇಕೋ ಅವ್ರನ್ನ ಕರೆದ್ಬಿಟ್ಟು ಮಾಡ್ತಾರೆ ಅಂತ ಹೇಳಿದ್ವಿ. ಇಲ್ಲ ಇಲ್ಲ, ಅವ್ನು ಫೋನ್ ಮಾಡ್ತಿದ್ದಂಗೆ ಯಾವಾಗ ಬರ್ತೀರಾ, ಫೋನ್ ಮಾಡ್ತಿದ್ದಂಗೆ ಹಲೋ ಮಮ್ಮಿ ಅಂತಲೂ ಹೇಳಲ್ಲ ಅವ್ನು, ಯಾವಾಗಲೂ ಹಲೋ ಅನ್ನಲ್ಲ, ಮಮ್ಮಿ ಅಂತ ಹೇಳೋದು ಫೋನ್ ಬಂದ ತಕ್ಷಣ.
ಈ ಸಲ ಹಂಗಲ್ಲ, ಯಾವಾಗ ಬರ್ತೀರಾ ಅಂತ ಹಿಂಗೆ ಕೇಳ್ದ. ಆಮೇಲೆ ಮತ್ತು ಹಂಗೆ ಕೇಳಿದ್ಮೇಲೆ ಹೋಗದೆ ಇರೋಕ್ಕಾಗುತ್ತಾ? ಮತ್ತು ಹೋದರೆ ಏನು ಗೊತ್ತಾ, ಸುಮ್ಮನೆ ಪೆಟ್ರೋಲ್ಗೆ ಅದಕ್ಕೆ ಇದಕ್ಕೆ ಅಂತ ಒಂದು 5,000 ವೇಸ್ಟ್ ಆಗುತ್ತೆ. ಆದರೆ ಮಗನ ಖುಷಿಗಿಂತ 5,000 ಏನಲ್ಲ ಅಂತ ನಮ್ಮ ಮನೆಯವ್ರು ಅಂದರು. ನನಗೆ ಹಂಗಿತ್ತು, ಹೆಂಗಿದ್ರು ಮತ್ತು ನಾವು ಈ ತಿಂಗಳು ಎಂಡಿಗೆ ಹೋಗ್ತೀವಿ ಅನ್ನೋದೊಂದು ಇತ್ತಲ್ವ, ಹಾಗಾಗಿ. ಆಮೇಲೆ ಮತ್ತೆ ಫೋನ್ ಬೇರೆ ಏನು ಅವತ್ತು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ವಿಶ್ ಅಂತೂ ಮಾಡಲೇಬೇಕಲ್ವ. ಆಮೇಲೆ ಸರಿಗೆ ಅಂದೆ, ಸರ್ ಮಗನೇ ಹಿಂಗೆ ಅಂತಿದ್ದಾನೆ, ಮಕ್ಕಳು ಮತ್ತೆ ಹಾಗೆ ಅಂತಾರೆ ಪಾಪ, ಅವಕ್ಕೆ ಬರ್ತಡೇ ಅಂದರೆ ಅವಕ್ಕೊಂದು ಇದಲ್ವ, ನಮಗೆಲ್ಲ ಬರ್ತಡೇ ಅಂದರೆ ಏನೂ ಇಲ್ಲ ಹಾಗೆ, ಅವ್ರಿಗೆ ಹಂಗಲ್ಲಲ್ಲ, ಅದನ್ನೇ ದೊಡ್ಡ ಸೆಲೆಬ್ರೇಟ್ ಮಾಡೋ ಥರ ಸೆಲೆಬ್ರೇಟ್ ಮಾಡ್ತಾರೆ ಅವರು ಕೂಡ. ಹಾಗಾಗಿ ಅದೇ ಇವತ್ತು ಹೋಗಿ ಮಗನ ಕರ್ಕೊಂಬರೋಣ ಅಂತ ಹೇಳಿ ಬೇಗ ಹೋಗೋಣ ಅಂತ ಅವ್ರು ಹೇಳಿದ್ರು. ಸಂಜೆ 4 ಗಂಟೆ ಮೇಲೆ ಬನ್ನಿ ಅಂತ. ಅವನಿಗೆ ಇವತ್ತು ಫಸ್ಟ್ ಸ್ಯಾಟರ್ಡೆ ಕೂಡ ರಜೆ ಇರುತ್ತಂತೆ, ಸಂಜೆ ಬನ್ನಿ 4 ಗಂಟೆಗೆ ಅಂದರು. ಇಲ್ಲ ಸರ್, ನಾವು 4 ಗಂಟೆಗೆ ಅಷ್ಟೊತ್ತಿಗೆ ಬರೋದಿಲ್ಲ, ಯಾಕಂದರೆ ನಾವು ಮತ್ತೆ ಘಾಟಿ ಹತ್ತಬೇಕು, ಅವನನ್ನ ಕರ್ಕೊಂಬರ್ಬೇಕಲ್ಲ, ಹಾಗಾಗಿ ಒಂದಿನ ಇಟ್ಕೊಂಡು ಸೋಮವಾರ ಮಾತ್ರ ಸ್ಕೂಲ್ ತಪ್ಪಿಸೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಸೋಮವಾರ ಬೆಳಗ್ಗೆ ಬೇಗ ಹೋಗಿ ಅವನನ್ನು ಬಿಟ್ಟು ಬರ್ತೀವಿ. ಮತ್ತು ಅವನು ಅಲ್ಲೇ ಹಾಸ್ಟೆಲಲ್ಲಿ ಏನಾದರೂ ಸೆಲೆಬ್ರೇಟ್ ಮಾಡ್ತೀನಿ ಅನ್ನೋದಿದ್ರೆ ಅಲ್ಲಿ ಸರ್ಗೆ ದುಡ್ಡು ಕೊಟ್ಟು ಸರ್ ಕೇಕ್ ತರಿಸಿ ಎಲ್ಲ ಕೊಡಿ ಅಂತ ಹೇಳೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೂ ಏನೋ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಅವ್ನು ಬಂದ ಮೇಲೆ ಅವ್ನು ಏನೇನು ಅಂತಾನೋ ಅದನ್ನು ಕೇಳಬೇಕಲ್ವ. ಹಾಗಾಗಿ ನಾನು ಮಾತಾಡೋದು ಕೇಳುತ್ತಾ ಇಲ್ವೋ, ನಾನು ಮೇಲೆ ಮಿಷನ್ ಹಾಕಿ ಮೇಲೆಲ್ಲ ಕ್ಲೀನ್ ಮಾಡಿ ಬಂದೆ, ಕೆಳಗಡೆ ಕ್ಲೀನ್ ಆಯಿತು, ಹೊರಗಡೆ ತುಂಬ ಕತ್ತಲೆ ಇತ್ತು, ಅದಕ್ಕೇ ಬಾಗಿಲಿಗೆ ನೀರು ಹಾಕಿಲ್ಲ. ಈಗ ಹೋಗಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಬರಬೇಕು. ಅದೇ ಇವತ್ತು ಒಂದೆರಡು ದಿನ ಮಗನೂ ಇರ್ತಾನೆ ವೀಡಿಯೋದಲ್ಲಿ. ಒಂದೊಂದ್ಸಲ ಅನ್ಕೊತೀನಿ ನನ್ನ ವೀಡಿಯೋ ತುಂಬ ಬೋರ್ ಬೋರ್ ಥರ ಅನ್ನಿಸ್ತಾ ಇದೆ ಅಂತ. ಏನೋ ಡೆಲ್ಲಿಗೆ ಹೋಗಿ ಬಂದಾಗಿಂದ ನನ್ನ ವೀಡಿಯೋ ಏನೋ ಒಂಥರ ನನಗೆ ಒಂಥರ ಏನೋ ಸ್ಪೆಷಲ್ ಆಗಿರುತ್ತೆ ಅನ್ಸುತ್ತೆ. ನಂಗೆ ಮನೆದು ನನಗೂ ವೀಡಿಯೋನ ಎಡಿಟ್ ಮಾಡಬೇಕಿದ್ರೆ ಬೇಜಾರಾಗುತ್ತೆ, ಒಂದೇ ಥರ ಇರುತ್ತಲ್ವ, ನನಗೂ ಬೇಜಾರಾಗುತ್ತೆ, ಪಾಪ ನಿಮಗೆ ನೋಡೋರಿಗಿನ್ನೂ ಬೇಜಾರಾಗುತ್ತೆ. ಸ್ವಲ್ಪ ಈ ಥರ ಏನಾದರೂ ಚೂರು ಕಹಾನಿ ಮೇ ಟ್ವಿಸ್ಟ್ ಇದ್ದರೆ ನಿಮಗೂ ಇಷ್ಟ ಆಗುತ್ತೆ, ಎಡಿಟಿಂಗ್ ಮಾಡೋದಕ್ಕೆ ನನಗೆ ಕೂಡ ಇಷ್ಟ ಆಗುತ್ತೆ. ಮಗ ಬರ್ತಾನೆ, ಚಿನ್ನಿನ ಅಕ್ಕನ ಬರಕ್ಕೆ ಹೇಳು ಅಂತ ತುಂಬ ಹೇಳ್ದ, ಆದರೆ ಅವಳಿಗೆ ಈ ಟೈಮಲ್ಲಿ ರಜಾ ಇಲ್ಲ, ಹಾಗಾಗಿ ಅವಳು ಬರೋದಿಲ್ಲ ಅಂತ ಹೇಳಿದ್ಲು. ನಾವು ನಿನ್ನೆ ಹೊರಟು ಬಾ ಅಂದ್ವಿ, ನಿನ್ನೆ ಅವಳಿಗೆ ತುಂಬ ಇಂಪಾರ್ಟೆಂಟ್ ಕ್ಲಾಸ್ ಇತ್ತಂತೆ ಶುಕ್ರವಾರ. ಇವತ್ತು ಬಂದರೆ ನಮಗೆ ಆಗೋದಿಲ್ಲ, ನಾವು ಬೇಗ 9 ಗಂಟೆಗೆ ಹೊರಡಬೇಕು ಇಲ್ಲಿಂದ, ಹಾಗಾಗುತ್ತೆ. ಅದೇ ನಮ್ಮನೆಯವ್ರು ಬರೋದ್ರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಬೇಕು. ತಿಂಡಿ ಬಂದು ದೋಸೆ ಹಿಟ್ಟಿದೆ, ಪಡ್ಡು ಮಾಡ್ತೀನಿ ಅಂತ ಅಂದೆ. ನಮ್ಮನೆಯವ್ರು ತಿಂಡಿ ಬೇಡ ಅಲ್ಲೇ ಹೋಗೋಣ ಅಂದರು. ಬೇಡಪ್ಪ ಸುಮ್ಮನೆ ಏನಕ್ಕೆ ಅಂತ ಹೇಳಿ, ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಎಲ್ಲಿ ದುಡ್ಡು ಉಳಿಸಿದ್ರು ಸಾಕಾಗಲ್ಲ ಅನ್ನೋ ಥರ ಆಗುತ್ತೆ, ಬೇಡ ಸುಮ್ಮನೆ ಎಂತಕ್ಕೆ ಅಂತ ಹೇಳಿದೆ. ಹಾಗೆ ಪಡ್ಡಿನ ಹಿಟ್ಟಿದೆಯಲ್ಲ ಅದನ್ನೇ ನಾನು, ಸಾರಿ ದೋಸೆ ಹಿಟ್ಟಿದೆ, ಅದಕ್ಕೇ ಈರುಳ್ಳಿ ಅದೆಲ್ಲ ಹಾಕ್ತೀನಿ. ಅದೇನೋ ಏನೋ ಕೆಲಸ ಮಾಡಿಲ್ಲ ಇವತ್ತು, ಬರೀ ಬೆಳಗ್ಗೆ ಎದ್ದೊಳೆ ಕ್ಲೀನಿಂಗ್ ಕೆಲಸ ಶುರು ಮಾಡಿದ್ದೆ. ಪಾತ್ರೆನೂ ಒಂದು ಸ್ವಲ್ಪ ಇತ್ತು ನಿನ್ನೆ ರಾತ್ರಿದು, ವೀಡಿಯೋ 2 ಎಡಿಟ್ ಮಾಡಿಕೊಂಡೆ ನಿನ್ನೆ ಸಂಜೆ, ಹಾಗಾಗಿ ಸಂಜೆ ಪಾತ್ರೆ ಏನೂ ತೊಳಿಲಿಲ್ಲ. ಹಾಗಾಗಿ ಬನ್ನಿ ಇವತ್ತು ಮಗನ ಕರ್ಕೊಂಡು ಬರೋಣ. ನಮ್ಮನೆಯವರು ಬೆಳಗ್ಗೆನೇ ಶನಿದೇವರದ್ದು ಪ್ರಸಾದ ಕೊಟ್ಟರು, ಅವ್ರ ಬ್ಯಾಗಲ್ಲಿ ಇತ್ತಂತೆ, 2-3 ದಿನ ಆಗಿತ್ತಂತೆ ಬ್ಯಾಗಲ್ಲಿ ಇರ್ತಾ, ಅವರು ಹೊರಗೆ ತೆಗ್ದಿರಲಿಲ್ಲ, ನೀವು ಕೊಟ್ಟರು. ಕೊಟ್ಟ ತಕ್ಷಣ ನಾನು ಹಣೆಗೆ ಇಟ್ಕೊಂಡೆ, ಮುಖ ತೊಳೆದಿದ್ದೆ ಅಲ್ಲ ಹೆಂಗಿದ್ರು. ಹಾಗಾಗಿ ಬನ್ನಿ, ಇನ್ನು 2 ದಿನ ಮಗ ಸಿಗ್ತಾನೆ. ಇನ್ನೇನು ಕಾರಲ್ಲಿ ವಿಡಿಯೋ ಮಾಡ್ತೀನೋ ಎಲ್ಲಿ ಮಾಡ್ತೀನೋ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇವತ್ತು ತುಂಬ ಖುಷಿ ಇದೆ ನಮ್ಮ ಮನೆಯವ್ರ ಮುಖದ ಮೇಲೆ. ನಮ್ಮ ಮನೆಯವರು ಹುಲಿ ಬರುತ್ತೆ ಹುಲಿ ಬರುತ್ತೆ, ಅವ್ರ ಬಾಯಲ್ಲೇ ಹೇಳಿಸ್ತೀನಿ ಹೀಗೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop.
ತೀರ್ಥಹಳ್ಳಿಲೇ ಇದ್ದೀವಿ ಈಗ ಸದ್ಯ. ಟೈಮು ಬಂದು 9:50 ಆಯಿತು. 9 ಗಂಟೆ ಕರೆಕ್ಟಾಗಿ ಮನೆ ಬಿಟ್ಟಿದ್ದೀವಿ. ಅದೇ ಶ್ರೇಯುಗೆ ಸರ್ಗೆ ಫೋನ್ ಮಾಡಿ ಹೇಳೋಣ ಅಂದ್ಕೊಂಡ್ವಿ, ಯಾಕಂದರೆ 12:30 ಒಳಗೆ, 12:30ಗೆ ಅವ್ರಿಗೆ ಊಟಕ್ಕೆ ಬಿಟ್ಬಿಡ್ತಾರೆ 12 ಗಂಟೆಗೆ. ಹಂಗೆ ಹೇಳ್ದೆ ನಮ್ಮನೆಯವ್ರು, ಇಲ್ಲ ನಾವು 11:30 ಒಳಗೆ ಹೋಗ್ಬಿಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನೋಡೋದು ಘಾಟಿ ಇಳಿದ ಮೇಲೆ ಅಲ್ಲ ರೀ ಎಷ್ಟೊತ್ತಾಗುತ್ತೆ ಅಂತ.
ಆಟ ಇಳಿದ್ಮೇಲೆ ಅರ್ಧ ಗಂಟೆ ಓ ನೋಡ್ಬಿಟ್ಟು.
ಹಾಂ, ಘಾಟಿ ಇಳಿದ್ಮೇಲೆ ನಮಗೆ ಈಸಿನೇ. ತೀರ್ಥಹಳ್ಳಿ ಬರೋ ತನಕ ಮಾತ್ರ ಇಲ್ಲಿ ನಮಗೆ ಈಸಿನೇ ಅಲ್ವಾ?
ಹ್ಞೂ,
ತೀರ್ಥಹಳ್ಳಿ
ಆಗುಂಬೆ ತಲುಪೋದಷ್ಟೇ.
ಆಗುಂಬೆ ತಲುಪದು. ಹಾಂ, ಆಗುಂಬೆ ಘಾಟಿನೂ ಅಷ್ಟೇ, ಏನು ಬೇಗ ಇಳಿದು ಬಿಡ್ತೀವಿ.
ಆಮೇಲೆ ಒಂದು
ಇವತ್ತು ಅನಾನಸ್ ಇದ್ರೆ ತಗೊಳ್ಳೋಣ ರೀ.
ಹಾಂ
ಅವತ್ತು ಪಾಪ ಅನಾನಸ್ನ ನನ್ನ ಮಗಗೆ ಅಂತ ಇಟ್ಕೊಂಡಿದ್ದೀನಿ. ಮಗನ್ ನೋಡಿ ಅವನ ಇದ್ರಲ್ಲಿ ನನಗೆ ಅವನಿಗೆ ಕೊಡಬೇಕು ಅಂತ ಗೊತ್ತೇ ಆಗಿಲ್ಲ. ಆಮೇಲೆ ನಾವೇ ಅನಾನಸ್ ತಿಂದ್ವಿ. ಹೋದ್ಸಲ ನನಗೆ ಡೆಲ್ಲಿಯಿಂದ ಜಸ್ಟ್ ಬಂದಿದ್ದಾಗಿತ್ತಲ್ವಾ, ತುಂಬ ಹುಷಾರಿರ್ಲಿಲ್ಲ ಅವತ್ತಲ್ಲ ರೀ. ನಾನು ನಿಮಗೆ ಹೇಳಲಿಲ್ಲ, ನನಗೆ ಊಟ ಆದಮೇಲೆ ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಒಂದು ಗಂಟೆ ಅಲ್ಲ, ನಾವು ಆ ಸೂಪರ್ ಮಾರ್ಕೆಟಿಗೆ ಹೋಗಿದ್ವಲ್ಲ ಆವಾಗ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಸ್ವಲ್ಪ ಸಮಾಧಾನ, ಫುಲ್ ಸಮಾಧಾನ ಆದೆ. ನನಗೆ ಅಷ್ಟು ತ್ರಾಸಾಗ್ತಾ ಇತ್ತು ನಂಗೆ ಅವತ್ತು ಶ್ರೇಯ ನೋಡಕ್ ಹೋಗೋದೇ ಬೇಡ ಅನ್ನೋ ಥರ. ಅದೇನು ಹುಡುಗ ಪಾಪ ಬನ್ನಿ ಬನ್ನಿ ಅನ್ನೋದು, ಹಂಗಾಗಿ ಅವನೇನು ನಮ್ಮನ್ನ ನೋಡಕ್ಕಾಗಿ ಬನ್ನಿ ಅನ್ನೋ. ಅವ್ರ ಡ್ಯಾಡಿ ಶೂ ತಗೊಂಡಿದ್ದಕ್ಕಾಗಿ ಅದಕ್ಕೆ ಶೂ ಹುಚ್ಚು ಹತ್ತು ಬಿಟ್ಟಿದೆ. ಶ್ರೇಯು ನಿಂಗೇನೋ ಸರ್ಪ್ರೈಸ್ ಇದೆ ಅಂತ ಹೇಳ್ತೀನಿ, ಎಂತ ಶೂನಾ ಅಂತೆ, ಬರೀ ಶೂ ಹುಚ್ಚಿ ಹಿಡ್ದಿದೆ. ಅಲ್ಲಿ ಯಾವ್ದೋ ಅವ್ರ ಟೀಚರ್ ಒಬ್ರು ತರ್ಸಿ ಕೊಡ್ತಾರಂತೆ ಶೂನ. ಮಮ್ಮಿ ಎಲ್ಲರೂ ತಗೊಂಡಿದ್ದಾರೆ, ನಾನು ಅಲ್ಲೊಂದು ತಗೊಂತೀನಿ ಶೂನ ಅಂತ. ಬೇಡ ಮಗ, ಇನ್ನು ಹೆಂಗಿದ್ರು ರಜಾ ಬಂತಲ್ವಾ, ಬೇರೆ ನಿಂಗೆ ಕೊಡಿಸ್ತೀವಿ ನಾವು ಅಂತ ಹೇಳಿದ್ದೀವಿ. ಅದೇನು ಹೇಳಿ ಏನಾದ್ರು
ಶೂ ತಂದಿದ್ದೆ, ಒಳ್ಳೇದು, ಒಳ್ಳೆ ಶೂ ಕೊಡಿಸಿದ್ದೆ ಅಂತ ಹೇಳಿ.
ನೆಕ್ಸ್ಟ್ ನಮ್ಮನೆಯವ್ರು ಏನು ಗೊತ್ತಾ?
ನೆಕ್ಸ್ಟ್ ಟೈಮ್ ಮಗನ ಕರ್ಕೊ ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ,
ಹಾಂ
ಸೊ ಬಿಟ್ ಎಕ್ಸೈಟೆಡ್.
ಹಾಂ
ಸಣ್ಣದಲ್ಲ ಅದು ಪಾಪ, ನಮಗೆ ಇದನ್ಸುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನೆಯಿಂದ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಏನಂತಿದ್ದೀರಾ?
ಸೊ ಕರ್ಕೊ ಬರ್ಬೇಕು. ಹುಲಿ ಬರುತ್ತೆ.
ಹಾಂ, ನನ್ನ ಮಗ ಬರ್ತಾನೆ ಅನ್ನಂಗಿಲ್ಲ, ಏ ಮಗ ಅನ್ಬಾರ್ದು, ಹುಲಿ ಹುಲಿ ಬರುತ್ತೆ ಅಂತ. ಹುಲಿಯ ಹುಲಿಯ, ಹೌದು ಹುಲಿಯ ಅಂತ ನಿನ್ನೆಯಿಂದ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ.
ನನಗೆ ಇಷ್ಟರ ಮೇಲೆ ಹೊರಟ್ರೆ ಏನು ಗೊತ್ತಾ, ಒಂಥರ ಸುಸ್ತಾಗಕ್ಕೆ ಶುರು ಆಗ್ಬಿಡುತ್ತೆ. ಬಿಸಿಲು ಬೇರೆ ಜಾಸ್ತಿ ಆಗ್ಬಿಡುತ್ತಾ, ಹಾಗಾಗಿ ಕಾರಲ್ಲಿ ಇದ್ರೂ ಆ ಬಿಸಿಲುದು ಒಂಥರ ತಾಪ ಅಲ್ವಾ, ಒಂಥರ ನಂಗೆ ಇಷ್ಟ್ರ ಮೇಲೆ ಹೊರಡೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ನಾವು ಬೇಗನೆ ಹೊರಡೋಣ ಅಂತಲೇ ಅಂದ್ಕೊಂಡ್ವಿ, 8:30 ಹಿಂಗೆ ಹೊರಡೋಣ ಅಂತ. ನಮ್ಮ ಮನೆಯವ್ರು ಇವತ್ತು ತೋಟದಲ್ಲಿ ಕೂಡ ಕೆಲಸ ಇತ್ತು, ಹಂಗಾಗಿ ಕೆಲಸದವ್ರನ್ನೆಲ್ಲ ರೆಡಿ ಮಾಡಿ ಅವ್ರು ಬರೋಷ್ಟೊತ್ತಿಗೆ ನಂದು ಸ್ನಾನ ಕೂಡ ಆಗಿತ್ತು. ಇನ್ನೇನು ಪೂಜೆ ಮಾಡಕ್ಕೆ ಹೊರಟಿದ್ದೆ, ಅಷ್ಟೊತ್ತಿಗೆನೆ ಅವರು ಬಂದರು ಅಷ್ಟೇ. ಮತ್ತೇನಿಲ್ಲ ಶ್ರೇಯುದು ಒಂದು ಬಟ್ಟೆಗಳಿಲ್ಲ ಮನೇಲಿ, ಯಾಕಂದ್ರೆ ಯಾವ ಬಟ್ಟೆನೂ ಬರಲ್ಲ, ಎಲ್ಲ ದೊಡ್ಡಕ್ಕಾಗಿದ್ದಾನಲ್ಲ. ನಾನು ಒಂದು ದೊಡ್ಡದೊಂದು ಇದು ಗೋಣಿ ಚೀಲದಲ್ಲಿ ಬಟ್ಟೆಗಳೆಲ್ಲ ಮೊನ್ನೆನೂ ಊರಿಗೆ ಒಯ್ದಿದ್ದೆ ನಾನು. ಅವನದು ಆರ್ಡ್ರು ಪೂರ್ತಿ ಖಾಲಿ ಮಾಡಿದ್ದೀನಿ, ಒಂದು ಬಟ್ಟೆ ಇಲ್ಲ. ಅವನೇನಾದ್ರೂ ಇನ್ನು ಮನೆಗೆ ಕರ್ಕೊಂಡ್ ಬರ್ತೀವಿ ಅಂದರೆ ರಜಕ್ಕೆ ನಾವು ಶಿವಮೊಗ್ಗನಾರು ಹೋಗ್ಬೇಕು, ಇಲ್ಲ ಉಡುಪಿಲೇ ಬಟ್ಟೆ ಕೊಡ್ಸ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ವಿ. ಒಂದು ಬಟ್ಟೆಗಳಿಲ್ಲ. ಎಷ್ಟು ಬೇಗ ದೊಡ್ಡಾಗಿದ್ದಾನೆ ಗೊತ್ತಾ ನನ್ನ ಮಗ. ಅಯ್ಯೋ, ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ಮೊನ್ನೆ ನೋಡಿ ಬೇಜಾರಾಗ್ಬಿಡ್ತಾ, ಅವತ್ತು ಹೋಗಿದ್ದಲ್ಲ ಅವತ್ತು. ಎಂಥ ಟೈಮ್ನ ನಾವು ಮಿಸ್ ಮಾಡ್ಕೊಂಡ್ವಿ ಅಂತ ಅನ್ಸುತ್ತೆ ಅಲ್ವಾ ರೀ. ಮಕ್ಕಳನ್ನ ಎಷ್ಟು ದೊಡ್ಡ ಆಗಿದೆ ಅಂದರೆ ನನ್ನ ಮಗ.
ಗ್ರೋಯಿಂಗ್ ಅಲ್ಲ, ಏಜೆ ಗ್ರೋ ಮಾಡೋದು.
ತುಂಬ ಜನ ಅದೇ ಹೇಳ್ತಾ ಇದ್ರು, ಶ್ರೇಯು ಸಖತ್ ಹೈಟ್ ಆಗಿದ್ದಾನೆ, ಎಷ್ಟು ಮುದ್ದು ಮುದ್ದಾಗಿತ್ತು ಗೊತ್ತಾ. ನಾನು ವಿಡಿಯೋ ಶುರು ಮಾಡಿದಾಗ, ನಾನು ಚಿನ್ನಿ ಬಂದಾಗ ನಾನು ಅವಳು ಹಳೆಯ ವಿಡಿಯೋಗಳು ನೋಡೋದು, ಪುಟ್ ಪುಟ್ ಸಣ್ಣ ಸಣ್ಣಕ್ಕಿತ್ತು, ಎಷ್ಟು ಸಣ್ಣ ಇತ್ತು, ಈಗ ಎಷ್ಟು ದೊಡ್ಡ ಆಗ್ಬಿಟ್ಟಿದೆ ಅಂತ. ಕಾಲೆಲ್ಲ ಇಷ್ಟು ಇಷ್ಟು ಉದ್ದ ಆಗ್ಬಿಟ್ಟಿದೆ ಗೊತ್ತಾ ನನಗೆ. ಮೊನ್ನೆ ಶೂ ತೆಗೆದು ಕಾಲು ನೋಡ್ತೀನಿ, ಅಯ್ಯಪ್ಪ ನನಗೆ ಒಂಥರ ಅಂತ ಅನ್ನಿಸ್ತು. ಆ ಏಜನ್ನ ನಾನು ಮಿಸ್ ಮಾಡ್ಕೊಂಡು, ಆ ಬೆಳೆಯೋ ಏಜನ್ನ ನಾನು ನೋಡ್ಲಿಲ್ಲಲ್ಲ ಅಂತ ಅದೊಂದು ಬೇಜಾರು ಅನ್ನಿಸ್ತುತ್ತೆ. ಏನು ಮಾಡೋಕ್ಕಾಗೋದಿಲ್ಲ. ನಾನು ಸ್ವಲ್ಪ ಹೊತ್ತಿಗೆ ಮಗ ಸಿಗ್ತಾನೆ ಅಲ್ವಾ. ನಮ್ಮನೆಯವ್ರು ಇಷ್ಟೇ ಮಾತಾಡೋದು. ಕೆಲವೊಬ್ರು ನಿಮ್ಮ ವಿಡಿಯೋ ನಿಮ್ಮನೆಯವ್ರು ಮಾತಾಡಲ್ಲ ಅಂತ, ಅವ್ರ ಮನೆಯಲ್ಲೂ ಇಷ್ಟೇನೆ, ಅವರು ವಿಡಿಯೋದಲ್ಲೂ ಇಷ್ಟೇನೆ. ಮೊಬೈಲ್ ಬೇಕು ಕೊಟ್ಟರೆ ಈಗ ಕಾರ್ ನಾನು ಓಡಿಸ್ತೀನಿ, ಮೊಬೈಲ್ ನೋಡಿದ್ರೆ ಮೊಬೈಲ್ ನೋಡ್ತಾ ಕುತ್ಕೊಂತಾರೆ. ನಿಜ, ಮೊಬೈಲ್ ಬಂದು ಒಂದು ಮನೆ ಹಾಳು ಮಾಡುತ್ತಲ್ಲ ರೀ. ಏನು ಗೊತ್ತಾ, ಬರೀ ಮೊಬೈಲ್ ತಿಕ್ಕೋದೊಂದೇ ಕೆಲಸ.
ಆಗುಂಬೆ ಎಂಟ್ರ್ ಆಗ್ತಾ ಇದ್ವಿ, ಅಷ್ಟೊತ್ತಿಗೆ ತುಂಬ ಕಾರ್ಗಳು ನಿಂತಿತ್ತು. ನನಗೆ ಹೆದರಿಕೆ ಆಗಿಬಿಡ್ತು ಒಂದು ಸಲ, ಏನೋ ಆ್ಯಕ್ಸಿಡೆಂಟ್ ಆಗಿದೆಯೋ ಏನೋ ಅಂತ. ಮತ್ತು ಎಲ್ಲರೂ ಕಾರಿಂದ ಇಳಿದು ಹೋಗಿ ನೋಡ್ತಾಯಿದ್ರು. ಅಲ್ಲಿ ನೋಡಿದ್ರೆ ಯಾವುದೋ ಒಂದು ಬಸ್ಸು ಅಲ್ಲಿ ಟರ್ನ್ ಮಾಡೋಕ್ಕಾಗದೆ ತುಂಬ ತ್ರಾಸಾಗ್ತಾಯಿತ್ತು. ಅಲ್ಲಿ ಸ್ವಲ್ಪ ಸಣ್ಣ ಇದೆ, ಕಿರಿದಾದ ಜಾಗ ಇದೆ, ಹಾಗಾಗಿ ಇನ್ನೂ ಎಂಟ್ರ್ ಆಗ್ತಿದ್ದಂಗೆ ಆಮೇಲೆ ಹೆಂಗೆಂಗೋ ಮಾಡಿ ನಿಧಾನಕ್ಕೆ ಬಸ್ಸೆಲ್ಲ ಹೋಯಿತು. ಆಮೇಲೆ ನಾವು ಕೂಡ ಹೊರಟ್ವಿ. ಆಗುಂಬೆ ಅಂದರೆ ನನಗೆ ಒಂಥರ ಹೆದರಿಕೆ ಅಂತ ಅನಿಸುತ್ತೆ. ಘಾಟಿ ಇಳಿಯೋ ತನಕನೂ ಹೆದರಿಕೆ, ಹಾಗೆ ಘಾಟಿ ಹತ್ತೋ ತನಕನೂ ಹೆದರಿಕೆ. ಆದರೆ ನಮ್ಮ ಮನೆಯವ್ರಿಗೆ ಮಾತ್ರ ಆಗುಂಬೆ ಘಾಟಿ ಡ್ರೈವಿಂಗ್ ಮಾಡೋದು ಭಾಳ ಈಸಿ ಅಂತ ಹೇಳ್ತಾರೆ. ನಾನಂತೂ ಅವ್ರು ಡ್ರೈವಿಂಗ್ ಮಾಡೋದನ್ನೇ ನೋಡ್ತಿರ್ತೀನಿ. ನಾನು ತುಂಬ ಕಾನ್ಷಿಯಸ್ ಆಗಿ ಇರ್ತೀನಿ ಈ ಜಾಗದಲ್ಲಿ ಮಾತ್ರ. ಬೇರೆ ಜಾಗದಲ್ಲಿ ಹೆಂಗೋ ಗೊತ್ತಿಲ್ಲ, ಆದರೆ ಇಲ್ಲಿ ಆಗುಂಬೆ ಘಾಟಿ ಮಾತ್ರ ನನಗೆ ಜೀವನ ಕೈಯಲ್ಲಿ ಹಿಡ್ಕೊಂಡಿರ್ತೀನಿ. ನಾವಿವಾಗ ಆಲ್ರೆಡಿ ಓಡಾಡ್ತಾ ಸುಮಾರು ವರ್ಷಗಳೇ ಆಗೋಯ್ತಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೆ ಆರಾಮಾಗಿ ಘಾಟಿನ ಇಳಿಸೋದಾಗಲಿ ಹತ್ತೋದಾಗಲಿ ಮಾಡ್ತಾರೆ. ಆ್ಯಸ್ ಯೂಶ್ವಲ್ ನಾವು ಈ ಹೋಟೆಲ್ಗೆ ಬಂದು ನಮ್ಮ ಮನೆಯವರು ಸೋಡಾ ಕುಡಿದ್ರು. ಹಾಗೆ ನಾನು ಈ ಥರ ಹುಳಿ ಹುಳಿಯಾಗಿರೋ 2 ಚಾಕ್ಲೇಟ್ ತಗೊಂಡೆ. ತುಂಬ ಚೆನ್ನಾಗಿರುತ್ತೆ ಅದೊಂಥರ ಹುಣಸೆ ಹಣ್ಣಿನ ಚಾಕ್ಲೇಟ್ ಅದು. ಅದರಲ್ಲಿ ಒಂದು 2-3 ಥರ ಇರುತ್ತೆ. ಅದರಲ್ಲಿ ಮೆಣಸಿನ್ಕಾಳೆಲ್ಲ ಹಾಕಿದ್ದಿರುತ್ತೆ, ಅದು ನನಗಿಷ್ಟ ಆಗೋದಿಲ್ಲ. ಇದು ಹುಳಿ ಹುಳಿಯಾಗಿರುತ್ತೆ, ಇದೊಂಥರ ಚೆನ್ನಾಗಿ ಇರುತ್ತೆ.
ಬ್ರಹ್ಮಾವರಕ್ಕೆ ಬಂದ್ವಿ. ನಾವು ಶ್ರೇಯನ ಸೇರ್ಸೋದಕ್ಕಿಂತ ಮುಂಚೆ ಒಂದು ಬೇರೆ ಒಂದು ಸ್ಕೂಲ್ ನೋಡಿದ್ವಿ ನಾವು. 2-3 ಸ್ಕೂಲು ಶಾರ್ಟ್ ಲಿಸ್ಟಲ್ಲಿ ಇಟ್ಕೊಂಡಿದ್ವಿ ನಾವು. ಲಿಟ್ಲ್ ರಾಕ್ ಅಂತ ತುಂಬ ಫೇಮಸ್ ಅದು. ನಮ್ಮನೇಲಿ ಅದೇ ಅಂತಿದ್ರು, ನಾವು ಒಳ್ಳೆ ಸ್ಕೂಲಿಗೆ ಬಿಟ್ಟಿದ್ವಿ ಬಿಡೆ ಅಂತ. ಅದು ತುಂಬ ದೊಡ್ಡದಾಗಿದೆ. ಆದರೆ ನಂಗೆ ಅಲ್ಲಿ ಹೋದಾಗ ನನಗೆ ಏನೋ ಒಂಥರ ಅದವರ ಒಂಥರ ಕರೆದು ಆತ್ಮೀಯತೆ ಆ ಥರ ಅನ್ನಿಸ್ಲಿಲ್ಲ ಅಲ್ಲ ರೀ. ಬೇಕಾದ್ರೆ ತಗೊಳ್ಳಿ ಬೇಡದ್ರಿಲ್ಲ ಅನ್ನೋ ಥರ ನನಗೆ ಆ ಫೀಲ್ ಆಯ್ತು. ಹಂಗಾಗಿ ನಮ್ಗೆ ಇಲ್ಲಿ ತುಂಬ ಇದು ಮಾಡಿದ್ರು ಆಫೀಸಲ್ಲಿ ಅಲ್ಲಿ ಅಲ್ವಾ, ಹಂಗ ಅನ್ನಿಸ್ತು. ನಾನು ಸೌತ್ ಕೇಂದ್ರ ಅಂದರೆ ನಾನು ಯಾವಾಗಲೂ ಹೇಳ್ತಿದ್ದೀನಿ ಸೌತ್ ಕೇಂದ್ರ ಸೌತ್ ಕೇಂದ್ರ ಅಂತ.
ಹಾಸ್ಪಿಟಾಲಿಟಿ ಚೆನ್ನಾಗಿತ್ತು.
ಸೌತ್ ಕೇಂದ್ರ ಅಂದರೆ ಏನು ಅಂತ ಯಾರೊಬ್ರು ಕಮೆಂಟಲ್ಲಿ ಕೇಳಿದ್ರು. ಅದಕ್ಕೆ ನಂಗೂ ಗೊತ್ತಿಲ್ಲ. ಅಂದರೆ ನಾವು ಈ ಘಟ್ಟದ ಕೆಳಗೆ ಸೌತ್ ಕೇಂದ್ರ ಅಂತೀವಿ ಅಲ್ವಾ?
ದಕ್ಷಿಣ ಭಾಗದಲ್ಲಿರೋದಲ್ವಾ?
ಹಾಂ
ಕೆನರಾ ಅಂದರೆ ಕಡಲ ತೀರ, ದಕ್ಷಿಣ ಭಾಗದ ಕಡಲ ತೀರ.
ಹಾಂ ತಿಳ್ಕೊಳ್ಳಿ. ಯಾಕಂದ್ರೆ ನನಗೆ ಇದು ನಾನು ಯಾರೋ ಒಬ್ರು ಕಮೆಂಟ್ ಹಾಕಿದ್ರಂತೆ ಸೌತ್ ಕೇಂದ್ರ ಅಂದ್ರೆ ಏನು ಅಂತ. ನಾವು ಏನಂತೀವಿ, ಘಟ್ಟ, ನಮ್ದು ಘಟ್ಟ ಮೇಲೆ ಅಂದ್ರೆ ಇದು ಆಗುಂಬೆ ಮೇಲಿರೋದು ನಾವು ಘಟ್ಟದ ಮೇಲಿನವರು ಅಂತೀವಿ, ಇದು ಘಟ್ಟದ ಕೆಳಗೆ ಅಂತ ಹೇಳ್ತೀವಿ ನಮ್ಮ ಆಡು ಭಾಷೆಯಲ್ಲಿ. ನಂಗೂ ಸೌತ್ ಕೇಂದ್ರ ಅಂದ್ರೆ ಏನಂತ ಎಲ್ಲರೂ ಹೇಳ್ತಾರೆ, ನಾನು ಹಂಗೆ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಕೇಳಿದೆ, ಯಾರೋ ಒಬ್ರು ನನಗೆ ಕಮೆಂಟ್ ಹಾಕಿದ್ರು ಡೆಲ್ಲಿ ಇದರಲ್ಲಿ, ಅವರು ತುಂಬಾ ನೆಗೆಟಿವ್ ಕಮೆಂಟ್ ಹಾಕಿದ್ರು, ನಾನು ಅವರಿಗೆ ಅದನ್ನ ರೆಸ್ಪಾನ್ಸ್ ಮಾಡಿದ್ದೆ. ಅದಕ್ಕೆ ನೀವು ನೆಗೆಟಿವ್ ಕಮೆಂಟ್ ಹಾಕಿದ್ರೆ ಬೇಗ ನೀವು ಅದಕ್ಕೆ ಉತ್ತರ ಕೊಡ್ತೀರಾ, ನಾನು ಸೌತ್ ಕೇಂದ್ರ ಅಂದ್ರೆ ಏನು ಅಂತ ಅಷ್ಟು ಸಲ ಕೇಳಿದ್ದೀನಿ, ನೀವು ಒಂದ್ಸಲನೂ ಹೇಳಿಲ್ಲ ಅಂತ ಹೇಳಿ. ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಎಂತ ಹೇಳೋದು. ಅದಕ್ಕೆ ನಮ್ಮನೆಯವ್ರಿಗೆ ಕೇಳಿದೆ ನಾನೀಗ, ದಕ್ಷಿಣ ಕಡಲು ತೀರ ಅಂತೆ ನೋಡಿ.
ಇದು ದಕ್ಷಿಣ ಕಡಲ ತೀರ ಅಲ್ಲ, ಇದು ದಕ್ಷಿಣ ಭಾಗದಲ್ಲಿದೆ ಕರ್ನಾಟಕಕ್ಕೆ.
ಹ್ಮ್
ದಕ್ಷಿಣ ಕನ್ನಡ ದಕ್ಷಿಣ ಭಾಗದಲ್ಲಿದೆ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ಮತ್ತೆ ದಕ್ಷಿಣ ಅಂದರೆ ಸೌತು, ಸೌತ್ ಕೆನರಾ, ಕೆನರಾ ಅಂದರೆ ಕಡಲ ತೀರ.
ಹ್ಮ್ ಹ್ಮ್ ಇರ್ಬೋದೇನೋ, ಅಥವಾ ಯಾರಿಗಾದ್ರೂ ಗೊತ್ತಿದ್ರೆ ನಾವು ಹೇಳಿದ್ದು ತಪ್ಪಾಗಿರಬಹುದು, ಗೊತ್ತಿಲ್ಲ ನನಗೆ. ಗೊತ್ತಿದ್ರೆ ನನಗೆ ಖಂಡಿತ ಕಮೆಂಟಲ್ಲಿ ಹೇಳಿ. ಇವತ್ತು ನೆನಪಾಯ್ತು, ಹಾಗಾಗಿ ಅದೇ ನಮ್ಮನೆಯವ್ರ ಹತ್ರ ಕೇಳ್ತಾ ಇದ್ದೆ ನಾನು. ನಾವು ಯಾವಾಗಲೂ ಇದಕ್ಕೆ ಸೌತ್ ಕೇಂದ್ರ ಅಂತ ಹೇಳ್ತೀವಿ. ಅದು ನಾನು ನಮ್ಮನೆಯವರು ಡಿಸ್ಕಸ್ ಮಾಡ್ತಾ ಇದ್ವಿ. ಯಾಕೆ
ಕರ್ನಾಟಕ ಮ್ಯಾಪ್ ನೋಡಿ, ಸೌತಲ್ಲೇ ಕೆಳಗಿದೆಯಲ್ಲ ಇದು.
ಘಟ್ಟದ ಕೆಳಗೆ ಅಂತ, ಸೌತ್ ಕೇಂದ್ರ ಅಂದ್ರೆ ಘಟ್ಟದ ಕೆಳಗೆ ಅಂತ. ಘಟ್ಟ ಅಂದ್ರೆ ಮತ್ತೇನಂತ ಕೇಳಬೇಡಿ, ಘಟ್ಟ ಅಂದ್ರೆ ಏನು?
ಘಟ್ಟದ ಕೆಳಗೆ ಅಂದರೆ ಘಟ್ಟ ಅಂದರೆ ಗುಡ್ಡ.
ಗುಡ್ಡದ ಕೆಳಗೆ ಅಂತ. ಇಷ್ಟೇ ನನಗೆ ಗೊತ್ತಿರೋದು. ಮತ್ತೆ ನಂಗೆ ಗೊತ್ತಿಲ್ದಿರೋದನ್ನ ಸುಮ್ಮನೆ ನಾನು ಹೇಳ್ಬಾರ್ದು.
ವೆಸ್ಟರ್ನ್ ಘಾಟ್ಸ್ ಇದೆಯಲ್ಲ ಅದು ಘಟ್ಟ, ವೆಸ್ಟರ್ನ್ ಘಾಟ್ಸ್.
ಹ್ಮ್ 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 ಘಟ್ಟದ ಕೆಳಗೆ.
ಅದ್ರ ಕೆಳಗಿರೋದು ದಕ್ಷಿಣ ಕನ್ನಡ,
ಸೌತ್ ಕೇಂದ್ರ.
ಸೌತ್ ಕನ್ನಡ.
ಅರ್ಥ ಆಯ್ತಾ? ನನಗೆ ಅರ್ಥ ಆಯ್ತು, ನಿಮಗೆ ಅರ್ಥ ಆಗಿರ್ಬಹುದೇನೋ ಗೊತ್ತಿಲ್ಲ.
ವೆಸ್ಟರ್ನ್ ನಮ್ಮ ಆಗುಂಬೆ ಎಳಿತೀವಲ್ಲ ಅದು ವೆಸ್ಟರ್ನ್ ಘಾಟ್ಸ್, ಅದು ಹಂಗೆ ಮುಂದೆ ಹೋಗ್ತದೆ.
ಹ್ಮ್ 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 ಹೌದು, ಅದೇ ನಾವು ಮೇಲಿರೋರು ಘಟ್ಟದ ಮೇಲಿನವರು ಅಂತಾರೆ, ಇವ್ರಿಗೆ ನಾವು ಘಟ್ಟದ ಕೆಳಗೆ ಅಂತ ಹೇಳೋದು ಅಷ್ಟೇ, ಮತ್ತೇನು ಇಲ್ಲ. ಇನ್ನೇನು ಮಗನ ಸ್ಕೂಲ್ ಹತ್ತತ್ರ ಇದ್ದೀವಿ. ಟೈಮ್ ಬಂದು 11:36 ಆಗಿದೆ.
36, 37.
ಇನ್ನೇನು ಒಂದು 10 ನಿಮಿಷದಲ್ಲಿ ಮಗನ ಹತ್ರ ಇರ್ತೀವಿ. ಮಗ ಸಿಗ್ತಾನೆ ನಿಮಗೆ. ಮಗ ಸಿಕ್ಕ ಮೇಲೆ ವಿಡಿಯೋನ ಮಾಡ್ತೀನಿ ಅಲ್ವಾ?
ಇಲ್ಲಿ ಸ್ಕೂಲ್ ಅಡ್ಮಿಷನ್ ಕೂಡ ಓಪನ್ ಆಗಿದೆ. ನಾನು ಇದು ಫೋನ್ ನಂಬರೆಲ್ಲ ಹಾಕಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಇಲ್ಲಿ ಬಂದುಬಿಟ್ಟು ಅಡ್ಮಿಷನ್ ಕೂಡ ಮಾಡಬಹುದು. ಇದನ್ನು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಯಾರಿಗಾದರೂ ಸೇರಿಸೋ ಥರ ಇದ್ದರೆ. ಇಲ್ಲಿ ಹಾಕಿದ್ದಾರೆ ಹೊರಗಡೆ ಬೋರ್ಡು. ನಾವು ಹೋದ್ಸಲ ಬಂದಾಗೂ ಹಾಕಿದ್ರು ಅನಿಸುತ್ತೆ, ನಂಗೆ ಅಷ್ಟು ನೆನಪಿಲ್ಲ. ಹಾಗೆ ನಾವು ಅಲ್ಲಿ ಹೋಗಿ ಸರಿಗೆ ಕೂಡ ಫೋನ್ ಮಾಡಿದ್ವಿ. ಆನಂತರ ಅಲ್ಲಿ ರಿಜಿಸ್ಟ್ರಲ್ಲಿ ಸೈನೆಲ್ಲ ಹಾಕಬೇಕು, ಯಾಕೆ ಏನು ಎತ್ತ ಅನ್ನೋದನ್ನೆಲ್ಲ. ಹಾಗೆ ಶ್ರೇಯುಗಾಗಿ ಕಾಯ್ತಾ ಇದ್ವಿ. ಅವನು ಬರೋದು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ನಾನು ನಮ್ಮನೆಯವರು ಹೊರಗಡೆ ಹೋಗಿ ಕುತ್ಕೊಂಡ್ವಿ. ಅವ್ರದ್ದೆಲ್ಲ ತುಂಬ ಪ್ರೊಸೀಜರ್ ಇರುತ್ತಲ್ವ, ಅಷ್ಟೊತ್ತಿಗೆ ನನ್ನ ಮಗ ಕೂಡ ಬಂದ.
ಏನಂತೆ ಏನಂತೆ ಬರ್ತಿದಂಗೆ ಅಕ್ಕ ಇಲ್ಲ ಅಂತೆ. ಅಕ್ಕ 10 ಸಲ ಫೋನ್ ಮಾಡಿದ್ಲು ಈಗ.
ಲೆಟ್ರ್ ಬಂತಾ ಕಳಿಸಿದ್ದೆ.
ಹಾಂ, ಲೆಟ್ರಾ ಮಗ, ನೀ ಲೆಟ್ರೇ ಹಾಕ್ಬೇಡ ಕಣ, ಯಾಕೋ ಲೆಟ್ರೇ ಬರೋದಿಲ್ಲ.
ಹಾಂ, ಒಂದು ಬಂದಿಲ್ಲ, ಒಂದು 20 ಹಾಕಿದ್ದೀನಿ.
ಹ್ಞೂ ಹ್ಞೂ ಒಂದು ಬಂದಿಲ್ಲ, ಪ್ರತಿ ಸಲನೂ ಹೇಳ್ತೀಯ ಅದೇ. ಶ್ರೇಯು ವಾಶಿನ ಬಟ್ಟೆ ಪೂರ್ತಿ ತಗೋಬಾ ಅಂದ್ವಿ, ಅದಕ್ಕೆ 2 ಬ್ಯಾಗು ತಗೊಂಡು ನಿನ್ನೂ ಸೇರಿಸಿ ವಾಶ್ ಮಾಡೋದು ಮಷನಿಗೆ ಹಾಕಿ. ಹ್ಞೂ, ನಿಮ್ಮ ಡ್ಯಾಡಿ ಇವತ್ತು ಕ್ರಾಕ್ಸ್ ತಗೊಂತೀನಿ ಅಂತ ಕುತ್ಕೊಂಡು ಯಾರು ಮರಯ್ಯ, ಹೋಗ ಬೇಡ, ನಿಂದು ಕೊಡತ್ಲಾಗ ಡ್ಯಾಡಿಗೆ.
ನೈನ್ತ್ ಮತ್ತೆ ಏಯ್ತ್ ಅದು ಟೀಮ್ ಆಗಿತ್ತಾ?
ಹಾಂ ಹಾಂ, ಆಟ ಆಡ್ತಾ ಇದ್ರ ಈಗ?
ಹಾಂ, ಯಾರ್ತಿರ್ಲಿಲ್ಲ.
ಹಾಂ, ಗೊತ್ತಿತ್ತ ನೀ ನಂಗೆ ನಿಂಗೆ ನಾವು ಬರೋದು?
ಹಾಂ, ನಿನ್ನೆ ಬರ್ತೀನಿ ಅನ್ಕೊಂಡಿದ್ದೆ, ನಿನ್ನೆ ಬಂದಿಲ್ಲ.
ಹಾಂ ಹಾಂ, ಇವತ್ತು ಬರ್ತೀವಿ ಅನ್ಕೊಂಡಿರ್ಲಿಲ್ಲ?
ಸರ್ ಡ್ಯಾಡಿ ತಕ್ಷಣ ಕಾಲ್ ಮಾಡ್ತಾನೆ ಡ್ಯಾಡಿ.
ಹಾಂ
ನಾ ಕೇಳೋಕೆ ಸರ್ ಕಾಲ್ ಮಾಡ್ತಾರೆ.
ಹಾಂ
ಆಯ್ತು ನೋಡೋಣ, ನಾಳೆ ಬರ್ರಿ ಆಯಿತು ಅಂತ ನಾನು.
ಹಾಂ,
ಸರ್ ನಾನು ನೋಡ್ಕೊಂತ ಬಂದ್ರೆ ಹಿಂದ್ಗಡೆ ನನ್ನ ರೂಮ್ ಎದುರು ಬಂದು ಮಾತಾಡ್ಕೊಂತ ಕೂತ್ಕೊಂಡ್ರು.
ನಿನ್ನೆನಾ? ನೆನ್ನೆನಾ?
ಹಾಂ, ಇನ್ನು ಕರ್ರು ಕರ್ರು ಕಂತ ನಿಂತಿದ್ದ.
ನೆನ್ನೆ ನೀವು ನಾವು ಮಾಡಿಲ್ಲ. ಹಾಂ, ಹೋದ ಸಲ ಬೆಳ್ಳ ಕಾಣ್ತಿದ್ದೆ, ಇವತ್ತು ಕರ್ರ ಬೆಳ್ಳಗಾಗಿದೆಯಲ್ಲ.
ಇದೇ ಆಗಿದ್ದೀನಿ ಆಗಿದ್ದೀನಿ ನೋಡು, ಹಿಂಗೆ ನಿಂತ್ಕೊಂಡ್ರೆ ಒಂಥರ ಆಗತ್ತೆ ನಿಂತ್ಕೊಂಡ್ರೆ.
ನಿಂಗೆ ಒಂದು ತಲೆ ಮೇಲೆ ಒಂದು ರಿಂಗ್ ಲೈಟ್ ಹಾಕಣ ಅಲ್ಲ ಮಗ್ನೆ? ನಿನ್ನೆ ನಾವು ಫೋನ್ ಮಾಡಿಲ್ಲ ಮಗ, ನೀನ್ ಮೊನ್ನೆ ಫೋನ್ ಮಾಡಿದ್ಯಲ್ಲ ಗುರುವಾರ?
ನಿನ್ನೆನೆ ಮಾಡ್ತೀರಿ ನೀವು?
ಇಲ್ಲ, ನಾವು ನಿನ್ನೆ ಹಾ ಗುರುವಾರ ನೀನ್ ಮಾಡು ಅಂದ್ಯಲ್ಲ.
ಗುರುವಾರ ಗುರುವಾರ ಗುರುವಾರ, ಹಾಂ ಗುರುವಾರ ಗುರುವಾರ ಫೋನ್ ಕಾಲ್ ಮಾಡಿಸ ಬಂದ ತಕ್ಷಣ.
ಹಾ, ಅವ್ರು ಬೇಡ ಅಂದ್ರು ಶುಕ್ರವಾರ, ಹಂಗಾಗಿ ನಾವು ಶುಕ್ರವಾರ ಬರ್ಲಿಲ್ಲ ಇವತ್ತು.
ಶುಕ್ರವಾರ ಕೆಲಸ ಸಂಡೇ ಬರ್ಬೇಕಿತ್ತಂತೆ, ಅದಕ್ಕೆ ಬೇಡ ಅಂತ.
ಹಾ ಮಗ, ಇದು ಎಂತಂದ್ರೆ ಇದು ನಿಂಗೆ ಗೊತ್ತಿತ್ತ ಇವತ್ತು ನಾವು ಬರೋದು?
ಹಾಂ ಹಾಂ ಬರೋದು ಯಾವ ಬರ್ತೀರಿ ಇಲ್ಲ, ಯಾವುದೇ ಗೊತ್ತಿಲ್ಲ.
ಹೆಂಗ್ ಗೊತ್ತಾಯ್ತು? ಹಾಂ, ನಾವು ಎಷ್ಟು ಬೇಗ ಬೇಗ ಎದ್ದು ನನ್ನ ಮಗ ಅಲ್ಲೆಲ್ಲಾರು ಹಾಸ್ಟೆಲಲ್ಲಿ ಊಟ ಮಾಡಿಬಿಡ್ತಾನೆ ಅಂತ ಹೇಳಿ ಬೇಗ ಬೇಗ ಬಂದ್ವಿ ಗೊತ್ತಾ?
ನಮ್ಮ ಮಧ್ಯಕ್ಕೆ ಹೇಳಿ.
ಹಾಂ,
ಹಾಂ,
ಟೈಮ್ ಸ್ಕ್ವೇರ್ ಹೋಗೋಣ, ಟೈಮ್ ಸ್ಕ್ವೇರ್ ಹೋಗೋಣ.
ಎಲ್ಲಿ ಅದು?
ಮಾಲ್ ಇಲ್ಲೇ ಉಡುಪಿ.
ಉಡುಪಿ?
ಹಾಂ, ಇಲ್ಲಿ ಇಲ್ಲಿ ಎಷ್ಟು ಗೊತ್ತು?
ಉಡುಪಿ ಇಲ್ಲಿಂದ
20 ನಿಮಿಷ ಅಷ್ಟೇ ಇಲ್ಲ ಟೈಮ್ ಸ್ಕ್ವೇರು. ಪ್ಲೀಸ್ ಮಮ್ಮಿ, ಹೇಳಿ ಹೋಗೋಣ.
ಶಿವ ಶಿವ, ಇವನಿಗೆ ಏನಾಗಿದೆ ರೀ?
ಬೇಡ ಬೇಡ, ಮನೆ ಊಟ ಮಾಡಿ ಮನೆ.
ಗ್ಲಾಸ್ ತಂದ
ಲಾಸ್ಟ್ ಒಂದು ಹಳೇದು
ಅಲ್ಲ, ಇದು ಹೊಸದಿದು.
ಹಳೇದಲ್ಲ ನೀ? ಹಾ, ಹೊಸದು, ರೆಡ್ ಕಲರ್ ಅಲ್ಲ ಮಗ,
ಯಾವುದು ಟೈಟನ್ನ ಪರ lens
Lens card
lens card.
Cart ಚೆನ್ನಾಗಿದೆಯಲ್ಲ?
ಹ್ಮ್,
ಎಷ್ಟು ಕೊಟ್ರಿ ಈಗ?
9000.
ನೋಡಿರ್ಲಿಲ್ಲಲ್ಲ ಶ್ರೇಯು ಪಾಪ, ಅದಕ್ಕೆಲ್ಲ ಈಗ ಹೊಸದು ಹೊಸದು ಅನ್ನಿಸ್ತಾ ಇದೆ. ಹೌದಲ್ಲ ಮಗ, ನಾನೆಷ್ಟು ಬೆಳ್ಳು ಕಾಣ್ತೀನಿ ನಿನ್ನ ಎದುರುಗಡೆ ಅಲ್ಲ, ನಾಳೆ ಫಾರಿನರ್ ಥರ ಕಾಣ್ತೀನಿ ನಿನ್ನ ಎದುರುಗಡೆ, ನೀ ಕಪ್ಪಿರೋದಕ್ಕೆ.
ಅಲ್ಲ, ನಾ ಹಿಂದೆ ಹೋದ್ರೆ ಹಿಂದೆ ಹಿಂದೆ ಇನ್ನೂ ಬ್ಲಾಕ್, ಇನ್ನೂ ಬ್ಲಾಕ್, ಇನ್ನೂ ಬ್ಲಾಕ್ ಹಿಂದೆ.
ಇನ್ನೂ ಕಪ್ಪಾಗ್ತೀಯ. ಈಗ ಎಂತ ಊಟ ಮಾಡೋಣ, ಎಂತ ಮಾಡೋಣ? ಅವನಿಗೆ ಒಂದ್ ಜೊತೆ ಹೊಸ ಬಟ್ಟೆ ಇಲ್ಲ, ಈಗ ಬೀರ್ ಹುಡುಕ್ಬೇಕಿದಾವ ಅಂತ ಹೇಳಿ ಬರ್ತಡೆಗೆ. ಯಾಕಂದ್ರೆ ಅವನಿಗೆ ಒಂದು ಬಟ್ಟೆಗಳು ಬರಲ್ಲ ನಾವು ತಗೊಂಡಿದ್ದೆಲ್ಲ.
ಮಮ್ಮಿ,
ಏನಮ್ಮ
ಶಾಪಿಂಗ್ ಮಾಡೋಣ.
ಶಾಪಿಂಗಿಗೆ ನಿನ್ನೆ
ನಂಗೆ ನನ್ನ ಮಗು ಹೋಗ್ಬಿಡೈತೆ, ನನ್ನ ಮಗು ಮುರಿದೋಗ್ಬಿಡೈತೆ.
ಎಂತ ಮೊಗ್ಗು?
ಈಗ ಇಡೋದಿಲ್ಲಲ್ಲ, ಹೋಗ್ಬಿಟ್ಟಿದೆ.
ಹಾ, ನಾನು ನಿನ್ ಕಲ್ಸ ನಮ್ಮ ರಿಪ್ಪನ್ಪೇಟೆ ಸೂಪರ್ ಮಾರ್ಕೆಟ್ ಫುಲ್ ನಿಂದೆ ಹವ 2 ದಿನ ಅಲ್ಲ ರೀ?
ಹಾಂ ಹಾಂ,
ಇವತ್ತು ಸಂಜೆಯಿಂದ ನಾಳೆ ಸಂಜೆ ತನಕ ನಿಂದೆ ಹವ.
ನಾ
ನೀನ್ ಬಟ್ಟೆ ತಗೊ ಬಂದಿದೀಯ ಹಾಕೊಳಕ್ಕೆ? ನಿನ್ನ ಬಟ್ಟೆ ಏನೂ ಇಲ್ಲ ಅಲ್ಲಿ.
ಹಾಂ ತಂದಿ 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 ನಂಗೆಲ್ಲ ಬ್ಲ್ಯಾಕಲ್ಲಿ ಬಂದೆ.
ಅದಕ್ಕೆ ಮತ್ತೆ ಇನ್ನೊಂದ್ಸಲ ಕಳ್ಸಿ ಬಟ್ಟೆ ಎಲ್ಲ ತಗೋಬಾ ಅಂದೆ. ಯಾಕಂದ್ರೆ ಅವನಿಗೆ ಹಾ 2 ದಿನಕ್ಕೆ ಒಂದ್ ಶಾರ್ಟ್ಸ್ ಹಾಕ ಮಗ.
ಶಾರ್ಟ್ ಒಂದು ಶಾರ್ಟ್ಸ್ ತಗೊಂಡಿದ್ದೀನಿ. ಆಮೇಲೆ ಹಾಂ ಹಾಂ, ನಾಳೆ ಬರುತ್ತೆ ನಂಗೆ ಬಿಡು.
ಹಾ, ಡ್ಯಾಡಿದ್ ಹಾಕ್ಬೋದು ತಗ, ಡ್ಯಾಡಿದ್ ಬರುತ್ತಲ್ಲ ಈಗ.
ಒಂದು ಶಾರ್ಟ್ಸ್ ಹಾಕ್ಕೊಂತೀನಿ.
ಈಗ ನಮಗೆ ತಲೆ ಬಿಸಿಲ್ಲ, ಅಪ್ಪಂದು ಬಟ್ಟೆ ಬರುತ್ತೆ ಅವನಿಗೆ.
ಶರ್ಟ್ ಇನ್ ಶರ್ಟ್ ಎರಡು ಎರಡು ಹಾಕೊಂಡ್ರೆ ಹಾಕ್ಬಿಡು.
2 ಟೀ ಶರ್ಟ್ ಆಲ್ರೆಡಿ ನಿಮ್ ಡ್ಯಾಡಿ ಇಟ್ಟಿದ್ದಾರೆ ಈ ತರದ್ದು.
ಹೆಂಗ ಇದ ಈ ಥರದ?
ಹ್ಮ್ ಹ್ಮ್ ಒಳ್ಳೆ ನನ್ನ ಮಗ. ಹಶುವಾಗಿದ್ಯಾ ಮಗ್ನೆ? ಹಶುವಾಗಿದ್ಯಾ? ಊಟ ಮಾಡ್ಬೇಕಾ?
ಹ್ಞೂ, ತುಂಬ.
ಊಟ ಮಾಡಿ ಹೋಗೋಣ.
ಡ್ಯಾಡಿ ಏನಕ್ಕೆ ಹಾ ಕೇಕು ತಗೊಂತೀನಿ ಅಂದ್ರು.
ಮಹಾಶಿವರಾತ್ರಿ ಉಪವಾಸನಕ್ಕೆ ಹೋಗಿದ್ದೆ ನಾನು, ಉಪವಾಸನಕ್ಕೆ ಹೋಗಿದ್ದೆ.
ಹಾ,
ಆಮೇಲೆ ಹಂಗಾಗಿಲ್ಲ ಅಂತ ನಾ ಆಗಿಲ್ಲ ಅಲ್ಲ, ನಾನು ಮಾಡ್ತಿದ್ದೆ. ನನ್ನ ಫ್ರೆಂಡ್ ಇಷ್ಟು ಮಾಡಿದ್ರು.
ಉಪವಾಸನಾ?
ಆಮೇಲೆ ನಂಗೆ ಸುಮ್ಮನೆ ಮತ್ತೆ ಸುಮ್ಮನೆ ಹೆಲ್ತ್ ಇಶ್ಯೂ ಮಾಡ್ಕೊಳಕತ್ತೀನಿ ನಾನು.
ಅದೇ EXAM TIME ಬೇರೆನಾ, ಹಂಗಾಗಿ ಸಮ ಊಟ ಮಾಡ್ಬಿಟ್ಟೆ.
ಹಾಂ,
ಎಂತ ಕೊಟ್ಟಿದ್ರು ರಾತ್ರಿ ಶಿವರಾತ್ರಿ ದಿನ?
ಮಗ ಹೊಸ ಹೋಟ್ಲಾಗಿದೆ ನೋಡು.
ಏ ಸೇಮು.
ಹಾ, ಅನ್ನ ಸಾರುನೇನಾ?
ಹಾಂ
ಅಯ್ಯೋ
ಏನು ಪಳಾರ ಇಲ್ಲ.
ಹಾಂ, ಏನಿಲ್ಲ, ಒಂದು ಮೊಸರನ್ನ ಒಂದು ಬಂತಷ್ಟೇ.
ಚಿನ್ನಿ ಫೋನ್ ಅವಾಗಿಂದ ಅವಳು ಮಾಡ್ತಾ ಇದ್ಲು. ತಗ ಅಕ್ಕ ಮಾಡಿದಾಳ.
ಮಧ್ಯಾಹ್ನ ಮೊಸರನ್ನ ಬಂತಷ್ಟೇ.
ಹಾ,
ಮಗ, ಹೊಸ ಹೋಟ್ಲ್ ನೋಡು.
ಇನ್ನೊಂದಿನ ಊಟ ಮಾಡೋಣ ಚಿನ್ನಿ ಬಂದಾಗ.
ಏನೇ ಏನ
ಅವ
ಏನ ಏನ
ಅವ ಸತ್ತಾನ.
ಏನು ಮಾಡ್ತಿದ್ದೆ? ನಾನು ಕಾಲಕ್ಕೆ ಹೋಗ್ತಿದ್ವಿ. ಹಾಂ,
ಇದೇ ಫಸ್ಟ್ ಟೈಮ್ ಏನು ಅವಳಿಲ್ಲ ಚಿನ್ನಿ, ಪ್ರತಿ ಸಲನೂ ಬರೋಳು.
ಹೌದು.
ಹ್ಞೂ, ಮಮ್ಮಿ ಕಟಿಂಗ್ ಮಾಡಿಸ್ಬೇಕು ನಾನು.
ಹಾ
ಉಯ್ ಲ್ಯಾಬ್ಡೋರ್ ಉಯ್ ಗುಂಡಮ್ಮ.
ಹಾ,
ನಾವು ಯಾವಾಗಲೂ ಬರ್ತೀವಲ್ವ, ಅಲ್ಲೇ ಸ್ವಾತಿ ಹೋಟ್ಲಿಗೇ ಬಂದ್ವಿ. ನಮ್ಮನೆ ಹೊಸ ಹೋಟೆಲ್ ಆಗಿತ್ತಲ್ವ, ಅಲ್ಲಿಗೆ ಹೋಗೋಣ ಅಂದರು. ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತು. ಒಂದು ಪೂರಿ ಊಟ ತೊಗೊಂಡ್ವಿ, ಒಂದು ಚಪಾತಿ ಊಟ ತೊಗೊಂಡ್ವಿ. ಹೆಂಗಿರುತ್ತೆ ನೋಡೋಣ ಅಂತ. ಆದರೆ ಚಪಾತಿ ಮಾತ್ರ ಕಲ್ಲು ಕಟ್ಟಿಗೆ ಥರ ಇತ್ತು. ಆಮೇಲೆ ನಾನು ಅವ್ರಿಗೆ ಕೇಳಿದೆ ಇದು ಯಾಕೆ ಹಿಂಗಿದೆ ಅಂತ. ಆಮೇಲೆ ಬೇರೆದೊಂದು ಮೆತ್ತಗಿರೋ ಚಪಾತಿ ತೊಗೊಬಂದರು. ನಮ್ಮ ಶ್ರೇಯು ನೋಡ್ಬೋದು ಬೇಜಾರಾಗಿದೆ. ಯಾಕೆ ಅಂದರೆ ಅವನು ಸಮ್ಮರ್ ಕ್ಯಾಂಪ್ ಥರ ಎಂಥದೋ ಒಂದು ಕ್ಯಾಂಪ್ ಇದೆಯಂತೆ, ಅದಕ್ಕೆ ಸೇರ್ತೀನಿ ಅಂತ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡ್ತಾಯಿದ್ದ. ಅದು 10 ಡೇಸ್ ಏನೋ ಇರುತ್ತಂತೆ. ನಮ್ಮ ಮನೆಯವ್ರು ಬೇಡ ಮನೆಗೆ ಬಾ ಅಂತ, ನಮ್ಮ ಜೊತೆಗಿರು ಅಂತ. ಹಾಗಾಗಿ ಅವನಿಗೆ ಬೇಜಾರಾಗಿದೆ. ವಾಪಸ್ ನನ್ನ ಹಾಸ್ಟೆಲಿಗೆ ಬಿಡಿ, ನಾನು ಹೋಗ್ತೀನಿ ಅಂತ ನಮ್ಮ ಮನೆಯವ್ರ ಹತ್ರ ಜಗಳ ಮಾಡ್ತಾಯಿದ್ದ. ಆಮೇಲೆ ಏನೇನೋ ಮಾಡಿ ಸಮಾಧಾನ ಮಾಡಿದೆ. ನಾನು ವೀಡಿಯೋ ಮಾಡಬೇಡ ನನ್ನನ್ನು ಅಂತೆಲ್ಲ ಜಗಳ ಮಾಡ್ತಾಯಿದ್ದ. ಅವ್ನು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ, ನಾವು ಸೌತ್ ಇಂಡಿಯನ್ ತಾಲಿ ತೊಗೊಂಡ್ವಿ. ಹಾಗೆಯೇ ಅವನಿಗೆ ಪಕ್ಕನೇ ಒಂದು ಹೊಸದು ಮೋರ್ ಓಪನ್ ಆಗಿತ್ತು, ಅಲ್ಲಿ ಬಂದ್ವಿ ನೋಡೋಣ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಇಷ್ಟನೇ ಇಲ್ಲ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಇದ್ದರು. ಬೇಗ ಮನೆಗೆ ಹೋದರೆ ನಮಗೂ ಕೂಡ ಟೈಮ್ ಸಿಗುತ್ತೆ, ಮತ್ತು ಶ್ರೇಯಿಗೂ ಕೂಡ ಅಲ್ಲಿ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೋದು. ಅವನಿಗೂ ಕಟ್ಟಿಂಗು ಅದು ಇದು ಇರುತ್ತೆ, ಆಮೇಲೆ ಬಟ್ಟೆ ವಾಶ್ ಮಾಡೋದೆಲ್ಲ ಇರುತ್ತಲ್ವ, ಅದಕ್ಕೆ ಹೋಗೋಣ ಅಂತ. ನಾವು ಹೊಸದಾಗಿತ್ತಲ್ವ, ಹಾಗಾಗಿ ಒಂಚೂರು ನೋಡೋಣ ಅಂತ ಹೊರಟ್ವಿ. ನಮ್ಮ ಶ್ರೇಯಿನೂ ಅಲ್ಲೂ ರಗಳೆ ಮಾಡ್ತಾ ಇದ್ದ ಇನ್ನೂ. ನೋಡಿ, ಆ ಹೋಟೆಲ್ ಇದೆಯಲ್ಲ, ಹೋಟೆಲ್ ಪಕ್ಕನೇ ಮೋರಾಗಿದೆ. ಈಗೆಲ್ಲ ಕಡೆ ಎಲ್ಲದೂ ಆಗುತ್ತೆ. ಅಲ್ಲಿಂದ ಸೀದಾ ನಾವು ಕ್ರಾಕ್ಸ್ ತೊಗೋಬೇಕು ಅಂದಿದ್ರಲ್ಲ ನಮ್ಮ ಮನೆಯವರು, ಅಲ್ಲಿಗೆ ಹೋದ್ವಿ. ಅಲ್ಲಿ ಅವನು ಶ್ರೇಯುನು ಎಂಥದೋ ಒಂದು ಚಪ್ಪಲ್ ನೋಡ್ತಾ ಇದ್ದ. ಇದಕ್ಕೆ ಏನಂತಾರೆ ನನಗೂ ಗೊತ್ತಿಲ್ಲ, ಏನೋ ಹೇಳ್ದ ಅವನು, ನಂಗೆ ಮರ್ತೋಯ್ತು. ಹಾಗೆ ನಮ್ಮ ಮನೆಯವರು ಕ್ರಾಕ್ಸ್ ಹಾಕಿ ಹಾಕಿ ನೋಡ್ತಾಯಿದ್ರು. ನನಗೆ ಇಷ್ಟನೇ ಆಗಲ್ಲ ಇದು, ಯಾವಾಗಲೂ ನಾನು ಹೇಳ್ತಿರ್ತೀನಿ. ನಮ್ಮ ಮನೆಯವ್ರಿಗೆ ತೋಟದಲ್ಲೆಲ್ಲ ಓಡಾಡ್ತಾರಲ್ವ, ಹಾಗಾಗಿ ಫುಲ್ಲು ಕಾಲಿಗಿರೋಂಥದ್ದು ಬೇಕು ಅಂತ ಅದಕ್ಕೆ ಇದನ್ನು ತೊಗೊಂಡ್ರು. ಅಷ್ಟೇ, ಮತ್ತೇನಿಲ್ಲ. ನಾನು ಆ ಕ್ರಾಕ್ಸ್ ಬಗ್ಗೆ ಏನೂ ಹೇಳೋದಿಲ್ಲ, ನನಗಿಷ್ಟ ಇಲ್ಲ ಅಷ್ಟೇ. ಹಾಗೆ ಶ್ರೇಯು ಅದ್ರ ಸೈಜ್ ಅವನದು ಆಗಲಿಲ್ಲ, ಆಮೇಲೆ ನೆಕ್ಸ್ಟ್ ಸಲ ಬನ್ನಿ ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆಯೇ ಶ್ರೇಯುಗೆ ಬರ್ತಡೇಗೆ ಟೀ ಶರ್ಟ್ಗಳು ಇರಲಿಲ್ಲ ಹೊಸದು, ಹಾಗಾಗಿ ಟೀ ಶರ್ಟ್ ತೊಗೊಳ್ಳೋಣ ಅಂತ. ಆದರೆ ಎದುರುಗಡೆನೇ ಒಂದು ಅಂಗಡಿ ಇದೆ, ಅವರೇ ಹೋಟೆಲವರೇ ಹೇಳಿದ್ರು, ಅಲ್ಲೇ ಬಂದ್ವಿ ನಾವು. ಶ್ರೇಯುಗೆ 2 ಟೀ ಶರ್ಟ್ ತೊಗೊಂಡು ಹಾಗೆ ಮನೆ ಕಡೆ ಹೊರಟ್ವಿ. ಇಲ್ಲಿ ತುಂಬ ಏನು ಚೆನ್ನಾಗಿರಲಿಲ್ಲ, ಅದು ಹೊಸ ಅಂಗಡಿ ಓಪನ್ ಆಗಿತ್ತು ಅಷ್ಟೇ. ಅದರಲ್ಲೇ 2 ಟೀ ಶರ್ಟ್ ತೊಗೊಂಡೆ, ಒಂದು ಮನೆಯಿಂದ ಹಾಕ್ಕೊಂಡು ಹೋಗೋದಕ್ಕೆ, ಆಮೇಲೆ ಅಲ್ಲಿ ಅವನು ಸ್ಕೂಲಿಗೆ ಹೋದಾಗ ಒಂದು ಹಾಕ್ಕೊಳ್ಳೋದಕ್ಕೆ ಅಂತೇಳಿ 2 ಟೀ ಶರ್ಟ್ ತಗೊಂಡು ಈಗ ಮನೆ ಕಡೆ ಹೊರಟ್ವಿ ನಾವು. ತುಂಬ ಜನರಿಗೆ ಅನಿಸಿರುತ್ತೆ ನಾನು ಫಸ್ಟ್ ಹಾಕಿದಾಗ ವೀಡಿಯೋನ, ಯಾಕೆ ಈಗ ಮಗನ ಕರ್ಕೊಂಡು ಬಂದಿದ್ದೀರ ಮನೆಗೆ ಅಂತ. ಅದೇ ಬರ್ತಡೇ ಇತ್ತಲ್ವ, ಹಾಗಾಗಿ ಅದು ವೀಕೆಂಡಲ್ಲಾದರೆ ಚೆನ್ನಾಗಿರ್ತಿತ್ತು. ಅವನಿಗೆ ವೀಕ್ ಡೇಸಲ್ಲಿ ಕೂಡ ಬಂದುಬಿಟ್ಟಿತ್ತು, ಮತ್ತು ಸ್ಕೂಲ್ ಕೂಡ ತಪ್ಪಿಸೋ ಹಾಗಿಲ್ಲ. ಈಗ ಎಕ್ಸಾಮು ಶುರುವಾಗೋಕೆ ಇನ್ನೇನು ಸ್ವಲ್ಪ ದಿನ ಇದೆ, ಹಾಗಾಗಿ. ಆಮೇಲೆ ಸರ್ ಕೂಡ ಹೇಳಿದ್ರು, ಈ ಥರ ಮನೆ ಕಳಿಸೋದಿಲ್ಲ ಯಾರನ್ನು, ನಾವು ಒತ್ತಾಯ ಮಾಡಿದ್ದಕ್ಕೆ ಕಳಿಸಿದ್ರು. ಮತ್ತು ಅವ್ನು ಬರದೆ ಕೂಡ ಸುಮಾರು ದಿನ ಆಗಿತ್ತಲ್ವ, ಅವನಿಗೂ ತುಂಬ ಬರಬೇಕು ಬರಬೇಕು ಅಂತ ಅನಿಸಿತ್ತಂತೆ. ಹಾಗಾಗಿ ಹಿಂದ್ಗಡೆ ಕುತ್ಕೊಂಡಿದ್ದ, ಅವನಿಗೆ ತುಂಬ ಸಿಟ್ಟು ಬಂದಿತ್ತು, ನಾವು ಅದು ಇದಕ್ಕೆ ಏನದು ಸಮ್ಮರ್ ಕ್ಯಾಂಪಿಗೆ ಸೇರಿಸಿಲ್ಲ ಅಂತ ಹೇಳಿ. ಆಮೇಲೆ ಏನೇನೋ ಮಾಡಿ ಸಮಾಧಾನ ಮಾಡಿ ನಾನು ನನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಸಮಾಧಾನ ಮಾಡ್ತಾಯಿದ್ದೆ. ಹಾಗೆ ನಿದ್ದೆನೂ ಮಾಡ್ದ. ಅಪ್ಪ ಮಗ ಸ್ವಲ್ಪ ಹೊತ್ತು ಜಗಳ ಕೂಡ ಮಾಡಿದ್ರು. ಅವನಿಗೆ AC ಆಗಲ್ಲ, ನಮ್ಮನೆಯವ್ರಿಗೆ AC ಅಂದರೆ ವಿಂಡೋ ಇಳಿಸಿದ್ರೆ ಅವ್ರಿಗೆ ಡ್ರೈವಿಂಗ್ ಕಷ್ಟ ಆಗುತ್ತೆ.
ಆಮೇಲೆ ನಾನು ಮಲಗ್ತೀನಿ ಅಂತ ಹೇಳಿ ಅವನೊಂದು ಸ್ವಲ್ಪ ಹೊತ್ತು ಮಲಗ್ದ. ಶ್ರೇಯು ಎಲ್ಲಿಂದ ಮಲಗಿದ್ದ ರೀ?
ತೀರ್ಥಹಳ್ಳಿ.
ತೀರ್ಥಹಳ್ಳಿಯಿಂದ ಮಲಗಿದ್ದಾನೆ. ಅವನಿಗೆ ವಿಂಡೋ ಹಾಕಿದ್ರೆ ಅವನಿಗೂ AC ಆಗೋದಿಲ್ಲ. ಹಾಗಾಗಿ ಅಪ್ಪ ಮಗ ಇಬ್ಬರು ಜಗಳ ಶುರು ಮಾಡಿದ್ರು. ಆಮೇಲೆ ಅವನೇ ಅಂದ, ಡ್ಯಾಡಿ ಒಂಚೂರು ಹೊತ್ತು ಕಿಟಕಿ ಇಳಿಸ್ರಿ, ನಾನು ಮಲಗ್ಬಿಡ್ತೀನಿ ಅಂದ. ಆಮೇಲೆ ಕಿಟಕಿ ಇಳಿಸಿದ ಮೇಲೆ ಹೇಳ್ತಿದಂಗೆ ಮಲಗಿದೆ. ಸಣ್ಣ ಹುಡುಗರು ಮಲಗ್ತಾವಲ್ಲ ಕಾರ್ ಹತ್ತಿದಂಗೆ ಹಾಗೆ ಮಲಗಿದ್ದಾನೆ. ನಮ್ಮನೆಯವರು ನಾವೀಗ ಪೇಟೆಗೆ ಬಂದ್ವಿ, ನಾನು ಆಮೇಲೆ ವಿಡಿಯೋನ ಮಾಡಲಿಲ್ಲ. ಪೇಟೆಗೆ ಬಂದ್ವಿ, ಅದಕ್ಕೆ ಪೇಟೆ ನೋಡಲಿ ಮಗ ಎಬ್ಸೆ ಅಂದರು. ಬೇಡ ಬೇಡ, ಚೆನ್ನಾಗಿ ನಿದ್ದೆ ಮಾಡಲಿ ಸುಮ್ಮನಿರಿ ಅಂತ ಅಂದೆ. ನಮ್ಮ ಸಿಂಬುನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಅಲ್ಲಿಗೆ ಹಾಗೆ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಸಣ್ಣ ಸಣ್ಣ ವಿಡಿಯೋಗಳನ್ನ ಸಿಂಬು ಶ್ರೇಯನ್ ನೋಡಿ ಏನು
ಲೊಕೇಶನ್ ರಿಯಾಕ್ಟ್ ಮಾಡೋದು.
ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನು ತೋರಿಸೆ ಹಾಗೆ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಏನೋ ಹೇಳೋಣ ಅಂತ ಅಂದ್ಕೊಂಡೆ. ಹಾಗೆ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಹೋದ ಮೇಲೆ ಏನೇನೆಲ್ಲ ಇದೆ ಅಂತ. ಇಷ್ಟು ಬಟ್ಟೆ ವಾಶಿಗೆ ಹಾಕ್ಬೇಕು ಫಸ್ಟು. ವಾಶ್ ಆದ ತಕ್ಷಣ ಒಣಗಿಸಿದ್ರೆ ಕರೆಕ್ಟ್ ಆಗುತ್ತೆ ಅಂತ. ಚೆನ್ನಾಗಿ ನಿದ್ದೆ ಮಾಡ್ತಾ ಇದೆ. ಪೇಟೆ ತೋರಿಸು ಅಂದರು ನಮ್ಮ ಮನೆಯವರು. ಬೇಡ ಬೇಡ ಮಲಗಲಿ ಸುಮ್ಮನಿರ್ರಿ ಅಂತ ಅಂದೆ. ಪಾಪ ಇವತ್ತೇನು ಎಷ್ಟೊತ್ತಿಗೆ ಎದ್ದಿದ್ವೋ ಏನೋ ಗೊತ್ತಿಲ್ಲ. ಈಗ EXAM TIME ಅಲ್ಲ, ಹಾಗಾಗಿ ಬೇಗ ಎಬ್ಬಿಸ್ತಾರೆ, ಎಬ್ಸಿ ಓದೋದಕ್ಕೆ ಕೂರಿಸ್ತಾರೆ. ಹಾಗಾಗಿ ಪಾಪ ಅವಕ್ಕೆ ನಿದ್ದೆ ಗಿದ್ದೆ ಏನೂ ಇರಲ್ಲ. ನಾಳೆನೂ ಬೇಗ ಎಬ್ಸು ಮಮ್ಮಿ ಅಂತ ಹೇಳ್ದ. ಬೇಡ ಮಗ, ನೀನು ಎಷ್ಟೊತ್ತಿಗೆ ಹೇಳ್ತೀಯೋ ಅಷ್ಟೊತ್ತಿಗೆ ಎಬ್ಬಿಸ್ತೀನಿ ನಾನು ಅಂತ. ನಾನು ಗಲಾಟೆ ಏನೂ ಮಾಡಲ್ಲ, ಮಲಗಲಿ ಪಾಪ ಒಂದಿನನಾದರೂ. ಸಣ್ಣ ಹುಡುಗರು ಮಲಗ್ದಂಗೆ ಮಲಗಿದೆ ಪಾಪ. ಅವನ ಯಾಕೋ ಹಿಂದ್ಗಡೆ ಕೂರ್ಸಕ್ಕೆ ನಮಗೂ ಮನ್ಸಾಗೋದಿಲ್ಲ, ಅವನಿಗೂ ಮನ್ಸಾಗಲ್ಲ. ಕುತ್ಕೊಂಡಿದ್ದ ಅವನೇ. ಆಮೇಲೆ ನಾನೇ ಕರೆದು ಬಾ ಬಾ ಅಂತ ಹೇಳಿ ಇಲ್ಲಿ ಮಲಗಿಸ್ಕೊಂಡಿದ್ದೀನಿ. ಸಂಜೆಗೆ ಏನು ಮಾಡಬೇಕು ಅಂತ ಅವನನ್ನೇ ಕೇಳಬೇಕು. ಗೋಬಿ ಮಾಡ್ಲಾ ಅಂದೆ, ಇದೆ ಫ್ಲವರು ಬೇಡ ಅಂತೆ. ಅಲ್ಲಿ ವಾರದಲ್ಲಿ 2 ದಿನ ಗೋಬಿ ಕೊಡ್ತಾರಂತೆ, ಹಾಗಾಗಿ ಬೇಡ ಅಂತೆ. ನೋಡೋದು ಅವನು ಎದ್ದ ಮೇಲೆ ಏನು ಹೇಳ್ತಾನೋ ಅದನ್ನೇ ಮಾಡ್ತೀನಿ. ಯಾರ ನೋಡು ಸರಿ ಶ್ರೇಯು. ಹಾಂ
ಸಿಂಹದ ಬೆಲ್ಟ್ ಇಲ್ಲ.
ಹಾಂ, ಕಳಕ ಬಂದಿದ್ದಾನೆ.
ಕುರ್ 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 ಇಲ್ಲ ಅಲ್ಲ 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 ಕುರ್ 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 ಬಾ.